ಹಾಯ್, ನಮಸ್ತೆ ಎಲ್ರಿಗೂ. ನಾನಿವತ್ತು ಶಂಕು ಕ್ರೋಶ ಡಿಸೈನ್ ತೋರಿಸ್ಕೊಡ್ತಾ ಇದ್ದೀನಿ. ಈ ಡಿಸೈನ್ ನೋಡ್ಕೊಳ್ಳೋದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಹೇಗೆ ಹಾಕೋದು ಅಂತ ನೋಡೋಣ. ನಾನಿಲ್ಲಿ ಯಾವಾಗಲೂ ತೊಗೊಳ್ಳೋ ಹಾಗೆ ಆರೆಳೆ ದಾರ ತೊಗೊಂಡಿದ್ದೀನಿ. ಆರೆಳೆ ಸಿಲ್ಕ್ ದಾರ ತೊಗೊಂಡು ನಾಟ್ ಹಾಕ್ಕೊಂಡು ಈಗ ಬಟ್ಟೆಗೆ ಲಾಕ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಈ ಡಿಸೈನ್ನ ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ. ನೀವು ಸ್ಯಾರಿಗೆ ಹಾಕಬೇಕಾದ್ರೆ ಸ್ಯಾರಿನ ಸೀದಾ ಇಟ್ಕೊಂಡು ಡಿಸೈನ್ ಹಾಕ್ಕೊಬೇಕು. ನೋಡಿ, ಈಗ ಈ ಥರ ಲಾಕ್ ಮಾಡಿಕೊಂಡು ಇವಾಗ ನಾಲ್ಕು ಚೈನ್ ಹಾಕ್ಕೊತಾ ಇದ್ದೀನಿ. ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಚೈನ್ ಹಾಕ್ಕೊಂಡು ಇದು ಎಲ್ಲಿಗೆ ಬರುತ್ತೆ ನೋಡಿ, ಅಲ್ಲಿಗೆ ಲಾಕ್ ಮಾಡ್ಕೊಬೇಕು. ನೋಡಿ, ಹೀಗೆ ಲಾಕ್ ಮಾಡಿಕೊಂಡು ಮತ್ತೆ ಇವಾಗ ಈ ಥರ ಒಂದು ರಿಂಗ್ ಬೀಡ್ ತೊಗೊಂಡಿದ್ದೀನಿ. ನಾಲ್ಕು ಚೈನ್ ಹಾಕಿ ಲಾಕ್ ಮಾಡಾದ್ಮೇಲೆ ರಿಂಗ್ ಬೀಡನ್ನ ಈ ಥರ ಇಟ್ಕೊಂಡು ಲಾಕ್ ಮಾಡ್ಕೊಬೇಕು. ಹೀಗೆ ರಿಂಗ್ ಒಳಗಡೆಯಿಂದ ಒಂದ್ಸಲಿ ಥ್ರೆಡ್ ತೊಗೊಂಬಂದು ಹೀಗೆ ಲಾಕ್ ಮಾಡ್ಕೊಳ್ಳೋದು. ಹೀಗೆ ಬೀಡನ್ನ ಲಾಕ್ ಮಾಡಿಕೊಂಡು ಇವಾಗ ಚಿಕ್ಕದೊಂದು ರೌಂಡ್ ಬೀಡ್ ಹಾಕ್ಕೊಬೇಕು ಇಲ್ಲಿಗೆ. ನೋಡಿ, ನಾನಿಲ್ಲಿ ಫುಲ್ಲು ಚಿಕ್ಕದು ರೌಂಡ್ ಬೀಡು ಹಾಕ್ಕೊತಾ ಇದ್ದೀನಿ. ಈ ಬೀಡನ್ನ ಹೀಗೆ ಹಾಕ್ಕೊಂಡು ಬೀಡ್ ಹಾಕ್ಕೊಂಡಾದ್ಮೇಲೆ ಬೀಡನ್ನ ಲಾಕ್ ಮಾಡಬೇಡಿ, ಡೈರೆಕ್ಟು ಇವಾಗ ಡಬಲ್ ಕ್ರೋಶ ಮಾಡಬೇಕು. ಡಬಲ್ ಕ್ರೋಶನ ನೀಡಲ್ ಮೇಲೆ ಒಂದ್ಸಲಿ ಥ್ರೆಡ್ ಸುತ್ತಿ ಈ ರಿಂಗ್ ಒಳಗಡೆಯಿಂದ ಒಂದ್ಸಲಿ ಥ್ರೆಡ್ ತೊಗೊಂಬಂದು ಹೀಗೆ ಎರಡು ಥ್ರೆಡ್ಡಾಗ ಒಂದ್ಸಲಿ ಮತ್ತೆರಡು ಥ್ರೆಡ್ಡಲ್ಲಿ ಒಂದ್ಸಲಿ ಹೀಗೆ ಥ್ರೆಡ್ ತೆಗಿಯೋದು. ಹೀಗೆ ಡಬಲ್ ಕ್ರೋಶ ಮಾಡಾದ್ಮೇಲೆ ಮತ್ತೆ ಇವಾಗ ಬೀಡ್ ಹಾಕ್ಕೊತೀನಿ. ನೋಡಿ, ಈ ಥರ ಬೀಡ್ಸ್ ಹಾಕ್ಕೊಂಡು ಬೀಡ್ಸ್ ಹಾಕ್ಕೊಂಡಿದ್ದ ತಕ್ಷಣವೇ ಮತ್ತೆ ನೀಡಲ್ ಮೇಲೆ ಥ್ರೆಡ್ ಸುತ್ತಿ ರಿಂಗ್ ಒಳಗಡೆಯಿಂದ ಒಂದ್ಸಲಿ ಥ್ರೆಡ್ ತೊಗೊಂಬಂದು ಡಬಲ್ ಕ್ರೋಶ, ಮತ್ತು ಒಂದು ಬೀಡು ಡಬಲ್ ಕ್ರೋಶ ಮಾಡ್ಕೊಬೇಕು. ಒಂದು ಬೀಡ್ಸ್ ಹಾಕ್ಕೊಂಡು ಇವಾಗ ಡಬಲ್ ಕ್ರೋಶ. ಇದೇ ಥರ ಐದು ಬೀಡ್ಸ್ ಹಾಕ್ಕೊಂಡು ಐದು ಡಬಲ್ ಕ್ರೋಶಗಳು ಮಾಡ್ಕೊಬೇಕು. ಮೂರಾಗಿದೆ. ಇವಾಗ ನಾಲ್ಕನೇ ಬೀಡ್ಸು, ನಾಲ್ಕನೇ ಬೀಡ್ಸ್ ಹಾಕಿ ಮತ್ತೆ ಡಬಲ್ ಕ್ರೋಶ ಮಾಡಿಕೊಂಡು ಇವಾಗ ಇನ್ನೊಂದು ಬೀಡ್ಸ್ ಹಾಕ್ಕೊಳ್ಳೋದಿಲ್ಲಿ ನೋಡಿ. ಬೀಡ್ಸ್ ಹಾಕ್ಕೊಂಡು ಈಗ ಇವಾಗ ಬೀಡ್ಸ್ ಹಾಕ್ಕೊಂಡಾದ್ಮೇಲೆ ಇವಾಗ ತ್ರಿಬಲ್ ಕ್ರೋಶ ಮಾಡ್ಕೊಬೇಕು. ನೀಡಲ್ ಮೇಲೆ ಎರಡು ಸಲ ಥ್ರೆಡ್ ಸುತ್ತಿ ಮತ್ತು ರಿಂಗ್ ಒಳಗಡೆಯಿಂದ ಒಂದು ಸಲ ಥ್ರೆಡ್ ತೊಗೊಂಬಂದು ಎರಡು ಥ್ರೆಡ್ಡಿಗೊಂದ್ಸಲಿ, ಮತ್ತೆರಡು ಥ್ರೆಡ್ಡಿಗೊಂದ್ಸಲಿ, ಮತ್ತು ಇನ್ನೆರಡು ಥ್ರೆಡ್ಡಿಗೆ ಒಂದ್ಸಲಿ, ಮೂರು ಸಲ ಥ್ರೆಡ್ ತೊಗೊಂಡು ತ್ರಿಬಲ್ ಕ್ರೋಶ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಬೀಡ್ ಹಾಕ್ಕೊಬೇಕು. ಮತ್ತು ಒಂದು ಬೀಡ್ಸ್ ಹಾಕ್ಕೊಂಡು ಇವಾಗ ಮತ್ತೆ ತ್ರಿಬಲ್ ಕ್ರೋಶ ನೀಡಲ್ ಮೇಲೆ ಎರಡು ಸಲ ಥ್ರೆಡ್ ಸುತ್ಕೊಬೇಕು. ಎರಡು ಸಲ ಥ್ರೆಡ್ ಸುತ್ತಕೊಂಡು ಮತ್ತು ರಿಂಗ್ ಒಳಗಡೆಯಿಂದ ಒಂದು ಸಲ ಥ್ರೆಡ್ ತೊಗೊಂಬಂದು ಎರಡು ಥ್ರೆಡ್ಡಿಗೊಂದ್ಸಲಿ, ಮತ್ತೆರಡು ಥ್ರೆಡ್ಡಿಗೊಂದ್ಸಲಿ, ಇನ್ನೆರಡು ಥ್ರೆಡ್ಡಿಗೊಂದ್ಸಲಿ ಥ್ರೆಡ್ ತೆಗಿಯೋದು. ಮತ್ತು ಇವಾಗ ಒಂದು ಬೀಡ್ ಹಾಕ್ಕೊಳ್ಳೋದು. ಒಂದು ಬೀಡ್ ಹಾಕ್ಕೊಂಡು ಇವಾಗ ಬೀಡನ್ನ ಲಾಕ್ ಮಾಡ್ಕೊಬೇಕು. ಇದುವರೆಗೂ ನಾನು ಎಲ್ಲೂ ಸ್ಮಾಲ್ ಬೀಡ್ ಹಾಕಿದಾಗ ಲಾಕ್ ಮಾಡಿಲ್ಲ, ಇವಾಗ ಮಾತ್ರ ಎರಡು ಸಲ ಲಾಕ್ ಮಾಡ್ಕೊಂಡಿದ್ದೀನಿ. ಎರಡು ಸಲ ಲಾಕ್ ಮಾಡ್ಕೊಂಡು ಮತ್ತೆ ಏನಿದೆ ತ್ರಿಬಲ್ ಕ್ರೋಶ ಚೈನು ಅದರೊಳಗಡೆ ಸಿಂಗಲ್ ಕ್ರೋಶ ಮಾಡ್ತಾ ಹೋಗಬೇಕು. ನೋಡಿ, ಈ ತ್ರಿಬಲ್ ಕ್ರೋಶ ಹಾಕಿದ್ನಲ್ಲ ಚೈನು, ಇದರೊಳಗಡೆ ತ್ರಿಬಲ್ ಕ್ರೋಶಗೆ ಸಿಂಗಲ್ ಕ್ರೋಶ ಮಾಡ್ತಾ ಹೋಗಬೇಕು. ಇಲ್ಲಿ ತ್ರಿಬಲ್ ಕ್ರೋಶ ಒಳಗಡೆ ಎಷ್ಟು ಸಿಂಗಲ್ ಕ್ರೋಶ ಹಿಡಿಯುತ್ತೆ ನೋಡಿಕೊಂಡು ಗಟ್ಟಿಯಾಗಿ ಬರಬೇಕು, ಆ ಥರ ಸಿಂಗಲ್ ಕ್ರೋಶಗಳು ಮಾಡ್ಕೊಬೇಕು. ನಾನಿಲ್ಲಿ ಆರು ಸಿಂಗಲ್ ಕ್ರೋಶಗಳು ಇಡಿಸಿದೆ, ಆರು ಸಿಂಗಲ್ ಕ್ರೋಶ ಮಾಡ್ಕೊಂಡಿದ್ದೀನಿ. ಆರು ಅಥವಾ ಏಳು ಸಿಂಗಲ್ ಕ್ರೋಶ ಮಾಡ್ಕೊಬೋದು, ಗಟ್ಟಿಯಾಗಿ ಬರಬೇಕಾದ್ರೆ ನೋಡಿಕೊಂಡು ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಆರು ಸಿಂಗಲ್ ಕ್ರೋಶಗಳು ಮಾಡಿಕೊಂಡು ಸಿಂಗಲ್ ಕ್ರೋಶ ಆಗಿದ ತಕ್ಷಣವೇ ಮತ್ತೆ ಒಂದು ಬೀಡ್ ಹಾಕ್ಕೊತಾ ಇದ್ದೀನಿ. ಮತ್ತೆ ಒಂದು ಬೀಡ್ಸ್ ಹಾಕ್ಕೊಂಡು ಡಬಲ್ ಕ್ರೋಶ ಮಾಡ್ಕೊತೀನಿ. ನೀಡಲ್ ಮೇಲೆ ಒಂದ್ಸಲಿ ಥ್ರೆಡ್ ಸುತ್ತಿ ರಿಂಗ್ ಒಳಗಡೆಯಿಂದ ಒಂದ್ಸಲಿ ಥ್ರೆಡ್ ತೊಗೊಂಬಂದು ಎರಡು ಥ್ರೆಡ್ಡಿಗೆ ಒಂದ್ಸಲಿ ಮತ್ತು ಎರಡು ಥ್ರೆಡ್ಡಿಗೆ ಒಂದ್ಸಲಿ ಎರಡು ಸಲ ಥ್ರೆಡ್ ತೆಗಿತೀನಿ, ಡಬಲ್ ಕ್ರೋಶ ಮಾಡ್ಕೊತೀನಿ. ಮತ್ತೆ ಒಂದು ಬೀಡ್ ಹಾಕ್ಕೊಂಡು ಮತ್ತೆ ಡಬಲ್ ಕ್ರೋಶ ಕಂಟಿನ್ಯೂ ಮಾಡ್ಕೊತೀನಿ. ನಾನಿಲ್ಲಿ ಲಾಸ್ಟಿಗೆ ಏನು ತ್ರಿಬಲ್ ಕ್ರೋಶ ಮಾಡಿಕೊಂಡು ಅದಕ್ಕೆ ಸಿಂಗಲ್ ಕ್ರೋಶಗಳಲ್ಲಿ ಫಿಲ್ ಮಾಡಿಕೊಂಡೆ. ಅಲ್ಲಿಗೆ ಅರ್ಧ ಶಂಕು ಮುಗೀತು. ಈಗ ಇನ್ನು ಅರ್ಧ ಶಂಕುಗೆ ಡಬಲ್ ಕ್ರೋಶ ಮಾಡ್ಕೊಬೇಕು. ಒಂದೊಂದು ಡಬಲ್ ಕ್ರೋಶ ಕಂಬಕ್ಕೂ ಒಂದೊಂದು ಬೀಡ್ಸ್ ಹಾಕ್ಕೊಂಡು ಡಬಲ್ ಕ್ರೋಶ ಮಾಡ್ಕೊಬೇಕು ಫುಲ್ಲಾಗಿ.
ನಾನು ಈ ಕಡೆ ಆರು ಡಬಲ್ ಕ್ರೋಶಗಳು ಮಾಡ್ಕೊಂಡಿದ್ದೀನಿ. ಆರು ಬೀಡ್ಸ್ ಹಾಕ್ಕೊಂಡು ಆರು ಡಬಲ್ ಕ್ರೋಶಗಳು ಮಾಡ್ಕೊಂಡಿದ್ದೀನಿ. ಡಿಸೈನು ತುಂಬ ಸ್ಟಿಫಾಗಿ ಸೂಪರಾಗಿ ಬರುತ್ತೆ. ನಾನಿಲ್ಲಿ ಸಾಂಪಲ್ ಆಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ನಿನ್ನೆ ಸ್ಯಾರಿಗೆ ಹಾಕ್ಕೊಂಡ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ನಾನಿಲ್ಲಿ ನಾಲ್ಕನೇ ಬೀಡು ಹಾಕ್ತಾಯಿದ್ದೀನಿ. ನಾಲ್ಕನೇ ಬೀಡು ಹಾಕಿ ಡಬಲ್ ಕ್ರೋಶ ಮಾಡಿಕೊಂಡು ಮತ್ತು ಇದು ಐದನೇ ಬೀಡು, ಐದನೇ ಬೀಡು ಹಾಕಿ ಮತ್ತು ಡಬಲ್ ಕ್ರೋಶ, ಮತ್ತು ಇವಾಗ ಆರನೇ ಬೀಡು, ಆರನೇ ಬೀಡು ಹಾಕಿ ಮತ್ತು ಡಬಲ್ ಕ್ರೋಶ ಮಾಡಿಕೊಂಡು ಡಬಲ್ ಕ್ರೋಶ ಅದಾದಮೇಲೆ ಡೈರೆಕ್ಟು ರಿಂಗ್ ಒಳಗಡೆ ಒಂದ್ಸಲಿ ಸಿಂಗಲ್ ಕ್ರೋಶ ಮಾಡ್ಕೊಳ್ಳಿ. ಲಾಸ್ಟಿಗೆ ಆರು ಬೀಡ್ ಹಾಕ್ಕೊಂಡು ಆರು ಡಬಲ್ ಕ್ರೋಶ ಮಾಡ್ಕೊಂಡಾದಮೇಲೆ ಡೈರೆಕ್ಟು ರಿಂಗ್ ಒಳಗಡೆ ನೋಡಿ ಒಂದ್ಸಲಿ ಹೀಗೆ ಸಿಂಗಲ್ ಕ್ರೋಶ ಮಾಡಿಕೊಂಡು ಇವಾಗ ಬಟ್ಟೆಗೆ ಲಾಕ್ ಮಾಡ್ಕೊಬೇಕು. ನೋಡಿ ಶಂಕು ಯಾವ ರೀತಿ ಬಂದಿದೆ ಅಂತಂದ್ಬಿಟ್ಟು. ಇವಾಗ ಎರಡು ಚೈನ್ ಅಷ್ಟು ಗ್ಯಾಪ್ ಬಿಟ್ಟು ಲಾಕ್ ಮಾಡ್ಕೊಬೇಕು. ನೋಡಿ ಹೀಗೆ ಲಾಕ್ ಮಾಡ್ಕೊಳ್ಳೋದು. ಮಧ್ಯದಲ್ಲಿ ಎರಡು ಅಥವಾ ಮೂರು ಚೈನ್ ಅಷ್ಟು ಗ್ಯಾಪ್ ಮಾತ್ರನೇ ಕೊಡಬೇಕು. ಕೊಟ್ಟು ಲಾಕ್ ಮಾಡಿಕೊಂಡು ಮತ್ತೆ ಅಲ್ಲಿಂದನೇ ನಾಲ್ಕು ಚೈನ್ ಹಾಕ್ಕೊಂಡು ಮತ್ತೆ ಎಲ್ಲಿಗೆ ಬರುತ್ತೆ ನೋಡಿ ಲಾಕ್ ಮಾಡ್ಕೊಬೇಕು. ಮತ್ತೆ ನಾಲ್ಕು ಚೈನು, ಎರಡು ಮೂರು ನಾಲ್ಕು ಚೈನ್ ಹಾಕ್ಕೊಂಡು ಮತ್ತೆ ಎಲ್ಲಿಗೆ ಬರುತ್ತೆ ನೋಡಿ ಲಾಕ್ ಮಾಡ್ಕೊಳ್ಳೋದು. ನಾನು ಸ್ಟಾರ್ಟಿಂಗಲ್ಲಿ ಮಾತ್ರ ಡಿಸೈನ್ ಸ್ಟಾರ್ಟ್ ಮಾಡಬೇಕಾದ್ರೆ ಮಾತ್ರ ನಾಲ್ಕು ಚೈನು ಒಂದ್ಸಲಿ ಹಾಕ್ಕೊಂಡಿದ್ದೀನಿ. ಮತ್ತು ಅದಾದಮೇಲೆ ನಾಲ್ಕು ನಾಲ್ಕು ಚೈನು ಮೂರು ಮೂರು ಸಲ ಹಾಕ್ಕೊಂಡು ಡಿಸೈನ್ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ನೋಡಿ ನಾಲ್ಕು ಚೈನ್ ಮೂರು ಸಲ ಅದಾದಮೇಲೆ ರಿಂಗ್ನ ಲಾಕ್ ಮಾಡಿಕೊಂಡು ಲಾಕ್ ಮಾಡ್ಕೊಂಡಾದಮೇಲೆ ಡೈರೆಕ್ಟು ಲಾಕ್ ಮಾಡ್ಕೊಂಡಿದ್ದ ತಕ್ಷಣವೇ ಒಂದು ಬೀಡ್ ಹಾಕಿ ಡಬಲ್ ಕ್ರೋಶ ಸ್ಟಾರ್ಟ್ ಮಾಡ್ಕೊಬೇಕು. ಡಬಲ್ ಕ್ರೋಶ ಮಾಡಿಕೊಂಡು ಮತ್ತೆ ಒಂದು ಬೀಡ್ ಹಾಕಿ ಮತ್ತೆ ಡಬಲ್ ಕ್ರೋಶ, ಇದೇ ರೀತಿ ಒಂದೊಂದು ಬೀಡ್ ಹಾಕ್ಕೊಂಡು ಡಬಲ್ ಕ್ರೋಶನ ಐದು ಸಲ ಮಾಡ್ಕೊತಾ ಇದ್ದೀನಿ. ಐದು ಬೀಡ್ ಹಾಕ್ಕೊತಾ ಇದ್ದೀನಿ ಇಲ್ಲಿ. ಮೂರು, ನಾಲ್ಕು, ಐದು. ಐದನೇ ಬೀಡಿಗೆ ಐದನೇದು ಬೀಡ್ ಹಾಕಿದ ತಕ್ಷಣನೇ ನೀಡಲ್ ಮೇಲೆ ಎರಡು ಸಲ ಥ್ರೆಡ್ ಸುತ್ತಬೇಕು. ಎರಡು ಸಲ ಥ್ರೆಡ್ ಸುತ್ತಿ ಎರಡು ಥ್ರೆಡ್ಡಿಗೊಂದ್ಸಲಿ, ಮತ್ತೆರಡು ಥ್ರೆಡ್ಡಿಗೊಂದ್ಸಲಿ, ಮತ್ತು ಇನ್ನೆರಡು ಥ್ರೆಡ್ಡಿಗೊಂದ್ಸಲಿ ಥ್ರೆಡ್ ತೆಗೆದು ತ್ರಿಬಲ್ ಕ್ರೋಶ ಮಾಡ್ಕೊಬೇಕು. ಅದಾದಮೇಲೆ ಮತ್ತೆ ಒಂದು ಬೀಡ್ ಹಾಕಿ, ಮತ್ತೆ ಬೀಡ್ ಹಾಕಿದ ತಕ್ಷಣವೇ ಎರಡು ಸಲ ಥ್ರೆಡ್ ಸುತ್ತಿ ಮತ್ತೆ ತ್ರಿಬಲ್ ಕ್ರೋಶ. ತ್ರಿಬಲ್ ಕ್ರೋಶ ಅದಾದಮೇಲೆ ಮತ್ತೆ ಒಂದು ಬೀಡ್ ಹಾಕ್ಕೊಂಡು, ಬೀಡ್ ಹಾಕಾದ್ಮೇಲೆ ಬೀಡನ್ನ ಎರಡು ಸಲ ಲಾಕ್ ಮಾಡ್ಕೊಬೇಕು. ಎರಡು ಸಲ ಚೈನ್ ಹಾಕ್ಕೊಂಡು ಲಾಕ್ ಮಾಡಿಕೊಂಡು ಇದೇನು ತ್ರಿಬಲ್ ಕ್ರೋಶ ಮಾಡ್ಕೊಂಡಿದ್ವಲ್ಲ ಆ ತ್ರಿಬಲ್ ಕ್ರೋಶಕ್ಕೆ ಫುಲ್ಲಾಗಿ ಸಿಂಗಲ್ ಕ್ರೋಶ ಮಾಡ್ಕೊಬೇಕು. ಇದು ಪೂರ್ತಿ ಫುಲ್ಲು ಫಿಲ್ ಆಗೋ ಥರ ಒಂದು ಆರು ಸಿಂಗಲ್ ಕ್ರೋಶ ಮಾಡ್ಕೊಂಡಿದ್ದೀನಿ ಇಲ್ಲಿ. ಆರು ಅಥವಾ ಏಳು ಸಿಂಗಲ್ ಕ್ರೋಶನ ಗಟ್ಟಿಯಾಗಿ ಬರೋ ಥರ ಮಾಡ್ಕೊಬೇಕು. ನೋಡಿ, ನಾನಿಲ್ಲಿ ಆರು ಸಿಂಗಲ್ ಕ್ರೋಶ ಮಾಡಿಕೊಂಡು ಮತ್ತೆ ಇವಾಗ ಸಿಂಗಲ್ ಕ್ರೋಶ ಆಗಿದ ತಕ್ಷಣನೇ ಅಲ್ಲೊಂದು ಬೀಡ್ ಹಾಕ್ಕೊಂಡು ಮತ್ತೆ ಒಂದು ಸಲ ನೀಡಲ್ ಮೇಲೆ ಥ್ರೆಡ್ ಸುತ್ತಿ ರಿಂಗ್ ಒಳಗಡೆಯಿಂದ ಒಂದ್ಸಲ ಥ್ರೆಡ್ ತೊಗೊಂಬಂದು ಡಬಲ್ ಕ್ರೋಶ ಈ ಕಡೆ ಫುಲ್ಲು ಫಿಲ್ ಆಗೋ ಥರ ಆರು ಡಬಲ್ ಕ್ರೋಶ ಮಾಡ್ಕೊಂಡಿದ್ದೀನಿ. ಆರು ಬೀಡ್ ಬರುತ್ತೆ, ಆರು ಡಬಲ್ ಕ್ರೋಶ ಬರುತ್ತೆ. ನಾನಿಲ್ಲಿ ಮೂರನೇದು ಬೀಡ್ ಹಾಕ್ಕೊತಾ ಇದ್ದೀನಿ. ಮೂರನೇ ಬೀಡ್ ಹಾಕ್ಕೊಂಡು ಒಂದು ಡಬಲ್ ಕ್ರೋಶ, ಮತ್ತು ಈಗ ನಾಲ್ಕನೇ ಬೀಡು, ನಾಲ್ಕನೇ ಬೀಡ್ ಹಾಕ್ಕೊಂಡು ಒಂದ್ಸಲಿ ಡಬಲ್ ಕ್ರೋಶ, ಮತ್ತು ಇವಾಗ ಐದನೇ ಬೀಡು, ಐದನೇ ಬೀಡು ಹಾಕ್ಕೊಂಡು ಒಂದು ಸಲ ಡಬಲ್ ಕ್ರೋಶ, ಮತ್ತು ಇವಾಗ ಆರನೇ ಬೀಡು, ಆರನೇ ಬೀಡು ಹಾಕ್ಕೊಂಡು ಒಂದು ಸಲ ಡಬಲ್ ಕ್ರೋಶ ಮಾಡಿಕೊಂಡು ನೋಡಿ, ಒಂದು ಸಲ ಡಬಲ್ ಕ್ರೋಶ ಆದಮೇಲೆ ಒಂದು ಸಿಂಗಲ್ ಕ್ರೋಶ ಮಾಡ್ಕೊಬೇಕು. ಒಂದು ಸಿಂಗಲ್ ಕ್ರೋಶ ಮಾಡಿಕೊಂಡು ಇವಾಗ ಡೈರೆಕ್ಟು ಬಟ್ಟೆಗೆ ಲಾಕ್ ಮಾಡ್ಕೊಬೇಕು. ಎರಡು ಚೈನಷ್ಟು ಗ್ಯಾಪ್ ಬಿಟ್ಟು ಬಟ್ಟೆಗೆ ಲಾಕ್ ಮಾಡ್ಕೊತಿದ್ದೀನಿ. ಹೀಗೆ ಲಾಕ್ ಮಾಡಿಕೊಂಡು ಮತ್ತೆ ನಾಲ್ಕು ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ನೋಡಿ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋದು. ಮತ್ತೆ ನಾಲ್ಕು ಚೈನು ಲಾಕು. ನೀವು ಇದಕ್ಕೆ ಕುಚ್ಚು ಕಟ್ತೀರಾ ಅಂದರೆ ನಾಲ್ಕು ಚೈನು ಮೂರು ಸಲ ಹಾಕಿ ಲಾಕ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ನಾಲ್ಕು ಚೈನು ಎರಡು ಸಲ ಹಾಕ್ಕೊಂಡು ಲಾಕ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಆದರೆ ಕುಚ್ಚು ಕಟ್ಟಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಫೈನಲಾಗಿ ಕುಚ್ಚು ಕಟ್ಬಿಟ್ಟು ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಕುಚ್ಚು ಕಟ್ಟಾದಮೇಲೆ ಫೈನಲ್ ಲುಕ್ಕು ಈ ರೀತಿ ಬಂದಿದೆ. ಇದೇ ರೀತಿ ಹೊಸ ಹೊಸ ಡಿಸೈನ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಅಂತ ಹೇಳ್ತಾ, thank you for watching.